Hello family, welcome back to my YouTube channel. ಇವತ್ತು ನಾವೆಲ್ಲರೂ ಫ್ಯಾಮಿಲಿ ಸೇರಿ ನಮ್ಮ ರಿಲೇಟಿವ್ಸ್ ಮನೆಗೆ ಹೊಂಟೀವಿ ನೋಡ್ರಿ. ಹಾಗೆ ಒಂದು ತುಸು ಮುಂದೆ ಹೋಗ್ಕೋತ ಈ ಬಿಜಾಪುರ ಬಿಸಿಲಿಗೆ ತಾಪಾಗಿ ನೀರಿನ ಬಾಟ್ಲಿ, ತಂಡ ನೀರಿನ ಬಾಟ್ಲಿ ತೊಗೋಬೇಕಂತ ಕೆಳಗೆ ಇಳಿದ್ರೆ ಒಟ್ಟರು ಒಂದೊಂದು ಕೋಲ್ಡ್ ಡ್ರಿಂಕ್ಸ್ ಬಾಟ್ಲಿ ತೊಗೊಂಬಿಡ್ತಾರೆ ನೋಡ್ರಿ. ಒಂದು 200 ರೂಪಾಯಿ ಬಿಲ್ಲೇ ಮಾಡಿದ್ರು. ಅದೇ ಕೋಲ್ಡ್ ಡ್ರಿಂಕ್ಸ್ ತೊಗೊಂಡು ಕುಡಿಬೇಕು ಅನ್ನೋದ್ರಾಗ ಅಲ್ಲಿ ಒಬ್ಬ ಕಾಕ ಬಿಸಿ ಬಿಸಿ ಬಜ್ಜಿ ಬಿಡಾಕತ್ತಿದ್ದ ನೋಡ್ರಿ. ಹಾಗೆ ಬಜ್ಜಿನೂ ತೊಗೊಂಡು ತಿನ್ನಾಕತ್ವಿ ರೀ. ಬರ್ರಿ ಊರ ಕಡೆ ಹೋಗುನಂತ. ಫೈನಲಿ ಊರಿಗೆ ರೀಚ್ ಆದ್ವಿ ನೋಡ್ರಿ. ಒಳಗೆ ಬಂದು ಕುಂದ್ರಿ ಅಂತ ಕರ್ಯಾಕತ್ತಿದ್ರು, ಬ್ಯಾಡ ಇಲ್ಲೇ ತಂಪನ ಕುಂಡ್ರಬೇಕಂತೇಳಿ ಇಲ್ಲೇ ಗಿಡದ ತೆಳಗೆ ಕಾಟ ಮ್ಯಾಗ ಕೂತ್ವಿ ನೋಡ್ರಿ. ಇದೇ ನೋಡ್ರಿ ನಮ್ಮ ಹಳ್ಳಿ ಮನೆ. ಹಳ್ಳಿ ಕಡೆ ವಾತಾವರಣ ಎಷ್ಟು ಪ್ರಶಾಂತವಾಗಿರ್ತದಲ್ರಿ.
ಈ ಬಾ ಬಾ ಬಾ, ಕಡಿತೈತಿ. ಕೌಕತ್ ಕಡಿತೈತಿ ಬಾಯಪ್ಪ. ಜೂಜು ಮಾಡತ್ತದ ಬಾ ಅದು. ಜೂಜು ಜೂಜು ಬೈ.
ನಮ್ಮ ಭುವನಂತೂ ಭಾಳ ಎಂಜಾಯ್ ಮಾಡ್ದ. ಬಿಸಿಲು ಭಾಳ ಆಗೈತೆ ಅಂಥೇಳಿ ಚಹಾ ಬದ್ಲಿ ಪಾನ್ಕ ಕೊಟ್ರು ಎಲ್ಲರಿಗೂ. ಪಾನ್ಕ ಕುಡಿದ್ವಿ ಎಲ್ಲರೂ. ನಮ್ಮ ಭುವನು ಪಾನ್ಕ ಹೆಂಗೆ ಕುಡಿಲಾತ ನೋಡ್ರಿ. ಶುರು ಮಾಡ್ದ ನೋಡ್ರಿ ನಮ್ಮ ಭುವನ್ ಆಟ ಆಡೋದು. ಆ ಕುರಿಗಳು ನೋಡೋದೇ ತಡ ಕುರಿಗೆ ಹಿಡಿಲಾಕ ಹೊಂಟ ನೋಡ್ರಿ ಈಗ.
ಏ ಬಾಲೆ, ಏನದ? ಏ ಹಾತದ ಹಾತದಪ್ಪ ಹಾತದ ನೋಡೋಣ.
ಕುರಿಗಳದು ನೋಡ್ಕೋತ ಊಟ ಮಾಡಾತೇನ್ರಿ ಹಂಗೆ ನೋಡ್ರಿ, ಎಷ್ಟು ಎಂಜಾಯ್ ಮಾಡಾತನವ. ಈ ಕರು ನೋಡ್ರಿ ಎಷ್ಟು ಚಂದ ಕ್ಯೂಟ್ ಐತಿ, ಅದನ್ನ ಹಿಡ್ಯಾಕ ಹೊಂಟಾನ ನೋಡ್ರಿ. ಅವ್ನ ಊಟ ಮುಗಿಯೋದ್ರಾಗ ನಮ್ಮ ಅಣ್ಣ ನೋಡ್ರಿ ಮಾವಿನಕಾಯಿ ಹರ್ಕೊಂಬಂದು ಹೋಳ್ ಕೊಡಾಕತ್ತ ನಮ್ಗೆಲ್ಲರಿಗೂ. ಮಾವಿನಕಾಯಿ ಸೀಸನ್ನಾಗ ಮಾವಿನಕಾಯಿ ತಿನ್ಲಿಕ್ಕಂದ್ರೆ ಹೆಂಗೆ ಹೇಳ್ರಿ ನೋಡುನು. ಹಿಂಗೆ ಮಾವಿನಕಾಯಿ ಹೋಳ್ಕೊಂಡು ಉಪ್ಪು ಹಚ್ಕೊಂಡು ತಿಂದ್ರೆ ಅದ್ರ ಮಜಾನೇ ಬೇರೆ ನೋಡ್ರಿ. ಹಿಂಗಿತ್ತಂತ ಹೇಳಿ ನಮ್ಮಕ್ಕ ತೋರಿಸ್ತಾಳೆ ನೋಡ್ರಿ ಈಗ. ಮಾವಿನಕಾಯಿ ಎಲ್ಲ ತಿಂದು ಮುಗಿಸಿ ಈಗ ಊಟಕ್ಕೆ ಕೂತೇವೆ ನೋಡ್ರಿ ಎಲ್ಲರೂ. ಏನೇನು ಮಾಡ್ಯಾರ ಅನ್ನೋದು ನೀವೇ ನೋಡ್ರಿ. ಅಲ್ಲಿ ಹುಡುಗರು ನೋಡ್ರಿ ಹೆಂಗೆ ಆಟ ಆಡತ್ತಾವ ಎಲ್ಲರೂ. ಅವ್ರು ಆಡಂಗೆ ಆಡಕತ್ತಾರಿ, ನಾವು ಸುಮ್ಮ ಉಣ್ಣಂಗೆ ಉಣ್ಣಾಕತ್ತೇವ್ರಿ ಎಲ್ಲರೂ. ಊಟಕ್ಕೆ ಏನೇನು ಮಾಡಿದ್ರು ನೋಡ್ರಿ ಇಲ್ಲಿ. ಹಾಲುಗ್ಗಿ, ಚಪಾತಿ, ಬದ್ನಿಕಾಯಿ ಪಲ್ಯ, ಬಜ್ಜಿ ಎಲ್ಲ ಮಾಡಿದ್ರಿ. ಇವ ನೋಡ್ರಿ ಆ ಕೋಳಿನ ಎಲ್ಲೆಲ್ಲಿ ಬಿಡಲ್ಲಾಗ್ಯಾನ, ಆ ಪುಕ್ಕ ಹಿಡಿದು ಹೆಂಗೆ ಎಳ್ದಾಡತ್ತಾನ ನೋಡ್ರಿ.
ಪಾಪ.
ಊಟ ಗೀಟ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊಲದ ಕಡೆ ನೋಡ್ಕೊಂಡು ಬರಬೇಕು ಅಂತೇಳಿ ಹೊಂಟೀವಿ ನೋಡ್ರಿ. ಹೊಲ್ದಾಗ ಶೇಂಗಾ ಅದು ಎಲ್ಲ ಹಾಕ್ಯಾರ್ರಿ. ಹೊಲ್ದಾಗ ನೋಡ್ರಿ ಬರೀ ಮಾವಿನಕಾಯಿ ಗಿಡಗಳೇ ಭಾಳ ಇದ್ದು ರೀ. ನೋಡ್ರಿ ಇಲ್ಲಿ ಮಾವಿನಕಾಯಿ ಎಷ್ಟೊಕ್ಕೊನಾಗ್ಯಾವು ನೋಡ್ರಿ. ನಮ್ಮ ಅಂಟಿ ಶೇಂಗಾ ತೊಗೊಂಬಂದಾಳ ನಮ್ಗೆ ತಿನ್ನಾಕ. ಇನ್ನೂ ಬೆಳೆದಿದ್ದಿಲ್ರಿ ಜಾಸ್ತಿ.
ನೋಡ, ಇಲ್ಲ ಬಿದ್ದಿಲ್ಲ, ಹಂಗೆ ಅದಾವ ನೋಡು.
ನೋಡ್ರಿ ಸಾಲ್ಕಾಗೆ ಹೆಂಗೆ ಗಿಡಗಳು ಹಚ್ಚಾರ, ಮಾವಿನಕಾಯಿ ಗಿಡ, ಬಾಳೆ ಗಿಡ, ತೆಂಗಿನ ಮರ. ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕು ಗಿಡನೂ ಐತಿ. ಚಿಕ್ಕುನು ಭಾಳ ಆಗ್ಯಾವ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ ಚಿಕ್ಕುಗಳು ಹೆಂಗಾಗ್ಯಾವು, ಭಾಳ ಆಗಿದ್ದವು ರೀ ಹಾಗೆ. ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ಶಾವಿ ಪಲ್ಯ ಹರ್ಕೊಳಕತ್ತಾರ. ನಮ್ಮ ಅಜ್ಜಿಗೆ ಭಾಳ ಇಷ್ಟ ರೀ. ಹೊಲ ಅದು ಎಲ್ಲ ನೋಡುದು ಮುಗಿಸಿ ಕೈಕಾಲು ಮುಖ ತೊಕ್ಕೊಂಡು ಚಹಾ ಕುಡಿದ್ವಿ ನೋಡ್ರಿ.
ನಮ್ಮ ಬುವ್ವ ಮಕ್ಕೊಂಡನು ಬುವ್ವ.
ಅಲ್ಲಿದೆಲ್ಲ ಮುಗಿಸ್ಕೊಂಡು ಈ ಬಾಜು ಇನ್ನೊಬ್ರು ಹೊಲ ಐತೆ ನೋಡ್ರಿ, ಅಲ್ಲಿ ಬಂದ್ವಿ. ಇದಾಗಿತ್ತು ನಮ್ಮ ಹಳ್ಳಿ ಮನೆ ವ್ಲಾಗ್. ನಮ್ಮ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ವ್ಲಾಗ್ನಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.